Hi hello ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Techno Sudeep. ಸ್ನೇಹಿತರೆ, Shakthi yojane ಬಂದ್, ಇನ್ನು ಮುಂದೆ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಇರೋದಿಲ್ಲ. ಈ ರೀತಿ ಸಾಕಷ್ಟು ಜನ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೇ ನೋಡಿರ್ತೀರಾ. ಯಾಕೆಂದರೆ ಈಗೇನು ಲೋಕಸಭಾ ಚುನಾವಣೆ ಆಯಿತು, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಜಾಸ್ತಿ ಸೀಟ್ಗಳನ್ನು ಗೆದ್ದಿಲ್ಲದ ಕಾರಣ ಏನಾಗಿದೆ, ಇವಾಗ ಸಾಕಷ್ಟು ಜನ ಕಾಂಗ್ರೆಸ್ ಶಾಸಕರು ಏನಿದ್ದಾರೆ ಅದು ಅವರೆಲ್ಲರೂ ಕೂಡ ಈ ಗ್ಯಾರಂಟಿಗಳನ್ನು ನಿಲ್ಲಿಸಬೇಕು, ಮೇಯ್ನ್ಲಿ Shakthi yojane ಮತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈ ರೀತಿ ಸುದ್ದಿಗಳನ್ನು ಸಾಕಷ್ಟು ಜನ ಹರಿದಾಡಿಸ್ತಿದ್ದಾರೆ. ಈ ರೀತಿ ಮುಂದಿನ ವಾರದಿಂದನೇ Shakthi yojane ಇರೋದಿಲ್ಲ, ಇನ್ನು 2 ದಿನಗಳಲ್ಲಿ Shakthi yojane ಬಂದ್ ಅಂತ. ಹಾಗಾದರೆ ಈ Shakthi yojane ಬಂದಾಗುತ್ತಾ? ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗ ರೆಡ್ಡಿ ಅವರು ಈ ವಿಷಯದ ಬಗ್ಗೆ ಏನು ಕ್ಲಾರಿಫೈ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ವಿಷಯನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಹಾಗಾಗಿ ನೀವು ವೀಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಬೇಕು. ವೀಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ. ಜೊತೆಗೆ ಸಾಕಷ್ಟು ಜನ ಏನು ಮಾಡ್ತಾ ಇದ್ದೀರಾ ಅಂದರೆ ವೀಡಿಯೋನ ಅರ್ಧಂಬರ್ಧ ನೋಡ್ತೀರಾ, ಬಂದ್ಬಿಟ್ಟು ಕಮೆಂಟ್ ಹಾಕ್ತೀರಾ, ಈ ರೀತಿ ಅಲ್ಲ ಆ ರೀತಿ, ಆ ರೀತಿ ಅಲ್ಲ ಈ ರೀತಿ ಅಂತ. ಸಂಪೂರ್ಣವಾಗಿ ವಿಡಿಯೋ ನೋಡಿ, ಅದರಲ್ಲೇ ನಿಮಗೆ ಯಾವ ರೀತಿ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಈಗಾಗಲೇ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ವಿಡಿಯೋ ಶುರು ಮಾಡೋಣ. ಹೌದು ಸ್ನೇಹಿತರೆ, Shakthi yojane ಬಂದಾಗಿಂದ ಮಹಿಳೆಯರಿಗೆ ಅನುಕೂಲ ಕೂಡ ಆಗಿದೆ, ಅನಾನುಕೂಲ ಕೂಡ ಆಗಿದೆ. ಹಾಗಾದರೆ ಮೊದಲನೇದಾಗಿ ಅನುಕೂಲದ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ಈಗೇನು ಉತ್ತರ ಕರ್ನಾಟಕದ ಕಡೆ ಸಾಕಷ್ಟು ಜನ ಏನು ಇವಾಗ ಕೆಲವು ಕಡೆ ಒಂದು ಪ್ಲೇಸಸ್ಗಳಿಗೆ, ಒಂದು ಜಾಗಗಳಿಗೆ ಹೋಗಬೇಕು ಅಂದರೆ ಅವ್ರ ಕೆಲ ಆಗ್ತಾ ಇರಲಿಲ್ಲ. ಪಾಪ ಅವರೆಲ್ಲರೂ ಕೂಡ ಈಗಾಗಲೇ ಸಾಕಷ್ಟು ಪ್ಲೇಸ್ಗಳಿಗೆ ಹೋಗಿ ಸಾಕಷ್ಟು ಜಾಗಗಳಿಗೆ ಹೋಗಿದ್ದಾರೆ. ಅವರು ಟಿವಿಯಲ್ಲೂ ಕೂಡ ಗೋಗರೆದುಕೊಂಡು ಒಂದು ಅವರಿಗೆ ಸಿದ್ದರಾಮಯ್ಯನವರಿಗೆ ಒಂದು ಉತ್ಸಾಹದಿಂದ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಅದ್ರ ಜೊತೆಗೆ ಅನಾನುಕೂಲ ಕೂಡ ಆಗಿದೆ ಸ್ನೇಹಿತರೆ. ಮೇಯ್ನಾಗಿ ಏನು ಮಹಿಳೆಯರು ಈಗ ಕೆಲಸಕ್ಕೆ ಹೋಗ್ತಿದ್ರು ಮತ್ತು ಸ್ಟೂಡೆಂಟ್ಸ್ಗಳು ಏನು ಕಾಲೇಜಿಗೆ ಹೋಗ್ತಿದ್ರು, ಪುರುಷರೇ ಆಗಲಿ ಮಹಿಳೆಯರೇ ಆಗಲಿ ಅವರೆಲ್ರಿಗೂ ಕೂಡ ಏನು ನೂಕು ನುಗ್ಲಾಗಿ ಬಸ್ಸಲ್ಲಿ ಹತ್ತಕ್ಕೆ ಜಾಗನೇ ಇರ್ತಿರಲ್ಲ. ಜೊತೆಗೆ ಸ್ನೇಹಿತರೆ, ನಿನ್ನೆ ಏನಿದೆ ಜೂನ್ 11 Shakthi ಯೋಜನೆಯನ್ನು ಲಾಂಚ್ ಮಾಡಿ 1 ವರ್ಷ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸಾರಿಗೆ ಸಚಿವರಾಗಿರುವ ರಾಮಲಿಂಗ ರೆಡ್ಡಿ ಅವರು ಸಾರಿಗೆ ಕಡೆಯಿಂದ ಒಂದು ಗುಡ್ ನ್ಯೂಸನ್ನು ಕೂಡ ನಿಮಗೆ ತಿಳಿಸಿದ್ದಾರೆ. ಹಾಗಾದರೆ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ವಾರದಲ್ಲಿ Shakthi ಯೋಜನೆಯನ್ನು ಬಂದ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಖುದ್ದಾಗಿ ರಾಮಲಿಂಗ ರೆಡ್ಡಿ ಅವರೇ ಒಂದು ಈ ವಿಷಯದ ಬಗ್ಗೆ ಕ್ಲಾರಿಫೈನ ಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ವಿತ್ ಪ್ರೂಫ್ ಆಗಿ ತೋರಿಸ್ತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ನೋಡಲು ಶುರು ಮಾಡಿ. ಹೌದು ಸ್ನೇಹಿತರೆ, ಮೊದಲೇ ಹೇಳ್ದಂಗೆ Shakthi ಯೋಜನೆಯಿಂದ ಬಸ್ಸನ್ನು ಹತ್ತಲು ಅಥವಾ ಇಳಿಯಲು ಸಾಕಷ್ಟು ನೂಕುನುಗ್ಗಲು ಕ್ರಿಯೇಟ್ ಆಗಿದೆ. ಜೊತೆಗೇನಿದೆ, ಶಾಲಾ ಮಕ್ಕಳಾಗಲಿ ಕಾಲೇಜ್ ವಿದ್ಯಾರ್ಥಿಗಳಾಗಲಿ ಕರೆಕ್ಟ್ ಟೈಮ್ಗೆ ಕಾಲೇಜಿಗೆ ಮತ್ತೆ ಹೋಗಲು ಅವ್ರಿಗೆ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಮೊನ್ನೆ ಒಂದು ಪ್ರಸ್ತಾಪನೆ ಆಗಿದೆ ಸ್ನೇಹಿತರೆ. ಹಾಗಾಗಿ Shakthi ಯೋಜನೆಯಿಂದ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಆ ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗ ರೆಡ್ಡಿ ಅವರು ಈ ನಿರ್ಧಾರವನ್ನು ತಗೊಂಡಿದ್ದಾರೆ. ಏನಪ್ಪ ಅಂದರೆ ಹೆಚ್ಚುವರಿ 10,000 ಟ್ರಿಪ್ಗಳನ್ನು ಬಿಡಬೇಕು ಅಂತ. ಹೌದು ಸ್ನೇಹಿತರೆ, ಯಾವ ರೀತಿಯಪ್ಪ ಅಂದರೆ ನಿಮ್ಮ ರೂಟಲ್ಲಿ ದಿನಕ್ಕೆ 3 ಬಾರಿ ಬಸ್ ಓಡಾಡ್ತಿತ್ತು ಅಂದರೆ ಅದನ್ನು 4 ಬಾರಿಗೆ 5 ಬಾರಿಗೆ ಹೆಚ್ಚುವರಿ ಮಾಡ್ತಾರೆ. ಟೋಟಲ್ ಎಷ್ಟಿದ್ದಾವೆ ಆಲ್ ಓವರ್ ಕರ್ನಾಟಕದಲ್ಲಿ 10,000 ಟ್ರಿಪ್ಪನ್ನು ಹೆಚ್ಚುವರಿ ಮಾಡಬೇಕು ಅಂತ ರಾಮಲಿಂಗ ರೆಡ್ಡಿ ಅವರು ಸಾರಿಗೆ ಸಂಸ್ಥೆಗೆ ಹೇಳಿದ್ದಾರೆ. ಜೊತೆಗೆ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಆದಮೇಲೆ ಈ ಏನು Shakthi yojane ಮತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸ್ತಾರೆ ಅಂತ ಸಾಕಷ್ಟು ಜನ ಈಗಾಗಲೇ ಗೊಂದಲವನ್ನು ಕ್ರಿಯೇಟ್ ಮಾಡಿದ್ದಾರೆ. ಯಾವ ರೀತಿಯಪ್ಪ ಅಂದರೆ, ಇನ್ನು 2 ದಿನಗಳಲ್ಲಿ Shakthi yojane ಬಂದ್, ಇನ್ನು ಒಂದು ವಾರದಲ್ಲಿ Shakthi yojane ಬಂದ್, ಇನ್ನು ಮುಂದೆ Shakthi yojane ಇರಲ್ಲ, ಎಲ್ಲ ಮಹಿಳೆಯರು ಕೂಡ ಕಾಸು ಕೊಟ್ಟು ಬಸ್ಸಿನಲ್ಲಿ ಓಡಾಡಬೇಕು, ಈ ರೀತಿ ಸಾಕಷ್ಟು ಜನ ಸುಳ್ಳು ಸುದ್ದಿಗಳು ಮತ್ತು ಗೊಂದಲಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಹಾಗಾದರೆ ಸ್ನೇಹಿತರೆ, Shakthi ಯೋಜನೆಯನ್ನು ನಿಲ್ಲಿಸ್ತಾರ, ಯಾವಾಗಿಂದ ಈ Shakthi ಯೋಜನೆಯನ್ನು ನಿಲ್ಲಿಸ್ತಾರೆ ಅಂತ ನೋಡೋದಾದರೆ, ಸ್ವತಃ ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗ ರೆಡ್ಡಿ ಅವರೇ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಮಲಿಂಗ ರೆಡ್ಡಿ ಅವರಿಗೆ ಈ ಎಲ್ಲ ಗೊಂದಲಗಳನ್ನು ಸಹ ಕೇಳಿದ ಮೇಲೆ ಈ ರೀತಿ ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಒಂದು ಕ್ಲಾರಿಫಿಕೇಶನನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಈಗೇನು ಒಂದು ವರ್ಷದ ಹಿಂದೆ Shakthi ಯೋಜನೆಯನ್ನು ಜಾರಿ ಮಾಡಿದ್ದೀವೋ ಅದು ಈಗಾಗಲೇ ಒಂದು ವರ್ಷದವರೆಗೂ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣವನ್ನು ಮಾಡಿದ್ದಾರೆ. ಹಾಗಾಗಿ ಈ ಯಾವುದೇ ಕಾರಣಕ್ಕೂ ಕೂಡ ಈ Shakthi ಯೋಜನೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಎಂಥ ಸಮಯದಲ್ಲೂ ಕೂಡ Shakthi ಯೋಜನೆಯನ್ನು ನಿಲ್ಲಿಸಲ್ಲ ನಮ್ಮ ಸರ್ಕಾರ ಇರೋವರೆಗೂ ಅಂತ ಸ್ವತಃ ರಾಮಲಿಂಗ ರೆಡ್ಡಿ ಅವರು ಈ ವಿಷಯದಲ್ಲಿ ಕ್ಲಾರಿಫೈಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ವಿಷಯ ಒಂಥರ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋವನ್ನು ಪ್ರತಿಯೊಂದು ಮಹಿಳೆಯರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಹಾಗೆ ಅವರು ಕೂಡ Shakthi yojane ಬಂದಾಗಲ್ಲ ನಿಲ್ಲಲ್ಲ ಅಂತ ಅನ್ನೋದಕ್ಕೆ ಕ್ಲಾರಿಫೈ ಕೂಡ ಅವ್ರಿಗೂ ಕೂಡ ಸಿಗಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.